ಖಂಡಿತವಾಗ್ಲೂ ಜನರಿಗೆ ಸಂಕಷ್ಟ ಇದೆ ಅಂತ ಹೇಳಿದ್ರೆ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೀವಿ. ನಾನೇನು ಜನಪ್ರತಿನಿಧಿ ಆಗಲ್ಲ, ನಾನೊಬ್ಬ ಸಾಮಾನ್ಯ ನಾಗರಿಕ. ನಾನು ನಮ್ಮ ಸಚಿವರ ಹತ್ರ, ನಮ್ಮ ಕಾರ್ಯಕರ್ತರನ್ನ, ನಮ್ಮ ನಾಯಕರನ್ನಗಳನ್ನ ಕರ್ಕೊಂಡು ಹೋಗ್ತೇನೆ, ಅವ್ರ ಹತ್ರ ಬೇಡಿಕೆಯನ್ನು ಖಂಡಿತವಾಗ್ಲೂ ಇಡ್ತೇನೆ. ಯಾಕಂತ ಹೇಳಿದ್ರೆ ಜನರಿಗೆ ಸಮಸ್ಯೆ ಆಗಬಾರ್ದು, ಅಭಿವೃದ್ಧಿ ಆಗಬೇಕು ಅನ್ನೋದು ಒಂದೇ ದೃಷ್ಟಿಯಿಂದ ನಾನು ಖಂಡಿತವಾಗ್ಲೂ ಇದಕ್ಕೆ ಹೋಗ್ತೇನೆ. ಆದರೆ ನೀವು ಯಾಕೆ ಹೋಗಿಲ್ಲ? ಮತ್ತು ನೀವು ಹೇಳ್ತೀರ ನಿಮ್ಮ ಹತ್ರ ಸಾವಿರ ಕೋಟಿ ತಂದೆ, ಮೂರು ಸಾವಿರ ಕೋಟಿ ತಂದೆ, ಆ ಮೂರು ಸಾವಿರ ಸಾವಿರ ಕೋಟಿಯಲ್ಲಿ ಇಲ್ಲಿಗೆ ಬೇಕಾಗಿರುವಂಥ ಒಂದು ಐದು ಆರು ಕೋಟಿ ನೀವು ಇಡಲಿಕ್ಕೆ ನಿಮಗೆ ಆಗಲಿಲ್ವೋ? ಯಾಕೆ ನೀವು ಈ ಮುಖ್ಯ ರಸ್ತೆಗೆ ನೀವು ದುಡ್ಡನ್ನು ಇಡಲಿಲ್ಲ? ಯಾಕೆ ನೀವು ದುಡ್ಡನ್ನು ಇಟ್ಟಿರೋ ರಸ್ತೆ ಇವತ್ತು ಒಂದೇ ಮಳೆಗೆ ಎಲ್ಲ ರಸ್ತೆಗಳು ಗುಂಡಿಯಾಗಿ ಹೊಂಡಾಗಿ ಹೋಗ್ತಾ ಇದೆ? ಅದೇನು ಫಾರ್ಟಿ ಪರ್ಸೆಂಟ್ ಕಮಿಷನ್ ಕಳಪೆ ಕಾಮಗಾರಿಯ? ಈ ರೀತಿ ಯಾಕೆ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅವರು ಮತ್ತೆ ಕಾಲ್ಕೆರೆದು ಜಗಳಕ್ಕೆ ಬಂದಿದ್ದಾರೆ. ಯಾವುದು ಹೇಳಿದ್ರೆ ನಲ್ವತ್ತು ಪರ್ಸೆಂಟ್ ಅಂತ ಹೇಳಿದ್ದಾರೆ. ಮತ್ತೆ ಹೇಳ್ತೇನೆ ರಕ್ಷಿತ್ ಶಿವರಾಮ್ ಅವರೇ, ಅವತ್ತು ಹೇಳಿದ್ದೆ, ಮತ್ತೆ ನೆನಪು ಮಾಡ್ಕೊಳ್ಳಿ. ನಾನು ನನ್ನ ಕುಟುಂಬ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಕುಟುಂಬ. ಅವತ್ತು ನೀವು ಹೇಳಿದ್ರಿ ನಲ್ವತ್ತು ಪರ್ಸೆಂಟ್ ಅಂತೇಳಿ ಚುನಾವಣೆ ಸಂದರ್ಭದಲ್ಲಿ, ಅವತ್ತು ಸವಾಲು ಹಾಕಿದ್ದೆ. ಇವತ್ತು ಹೇಳ್ತೇನೆ, ನಿಮ್ಮ ಸರ್ಕಾರ ಇದೆ, ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ನಲ್ವತ್ತು ಪರ್ಸೆಂಟಿನ ಬಗ್ಗೆ ನಿಮ್ಮ ಸರ್ಕಾರದ ಮೂಲಕ ಸಿ I D ತನಿಖೆ ಮಾಡಿಸ್ತೀರಾ, ಲೋಕಾಯುಕ್ತದ ಮೂಲಕ ತನಿಖೆ ಮಾಡಿಸ್ತೀರಾ, ವಿಶೇಷ ತನಿಖಾ ದಳ ಎಸ್ I T ಮಾಡಿ ತನಿಖೆ ಮಾಡಿಸ್ತೀರಾ? ನಾನು ರೆಡಿ ಇದ್ದೇನೆ, ನನ್ನ ಕುಟುಂಬ ರೆಡಿ ಇದೆ. ನಾನು ಬೆಳಿಗ್ಗೆ ಎದ್ದು ಲೋಕಾಯುಕ್ತದಲ್ಲಿ ಇವತ್ತು ನಾಳೆ ಜೈಲಿಗೆ ಹೋಗ್ಲಿಕ್ಕಿರ್ತಕ್ಕಂಥ ಶಿಕ್ಷೆಯನ್ನು ಅನುಭವಿಸ್ಲಿಕ್ಕಿರ್ತಕ್ಕಂಥ ಪೀತಾಂಬರ ಹೆರಾಜೆ ಮನೆಯಿಂದ ಬರುವವನಲ್ಲ ನಾನು. ನಿಮ್ಮ ಕುಟುಂಬ ಯಾವಾಗ ಜೈಲಿಗೆ ಹೋಗ್ತದೆ ಅನ್ನುವಂಥದ್ದನ್ನು ತಪ್ಪಿಸ್ಲಿಕ್ಕೆ ವಕೀಲರ ತಂಡ ಕಟ್ಟಿಕೊಂಡು ತಿರುಗುವಂಥವ್ರು ನೀವು, ನಾನಲ್ಲ. ಇವತ್ತು ಮತ್ತೆ ಹೇಳ್ತೇನೆ ರಕ್ಷಿತ್ ಶಿವರಾಮ್ ಅವರೇ, ನಾನು ಇವತ್ತು ರೆಡಿ ಇದ್ದೇನೆ, ಲೋಕಾಯುಕ್ತ ತನಿಖೆ ಎದುರಿಸ್ಲಿಕ್ಕೂ ರೆಡಿ ರೆಡಿ ಇದ್ದೇನೆ, ಸಿ I D ತನಿಖೆ ಎದುರಿಸ್ಲಿಕ್ಕೂ ರೆಡಿ ಇದ್ದೇನೆ, ಎಸ್ I T ತನಿಖೆ ಎದುರಿಸ್ಲಿಕ್ಕೂ ರೆಡಿ ಇದ್ದೇನೆ. ಆದರೆ ಒಂದು ಮಾತು ಹೇಳಿ ಕೇಳಿ, ಗಾಳಿಯಲ್ಲಿ ಗಾಳಿಯಲ್ಲಿ ಗುಂಡು ಹಾಕ್ತಕ್ಕಂಥ ಕೆಲಸ ಮಾಡಬೇಡಿ. ಗಾಳಿಯಲ್ಲಿ ಗುಂಡು ಹಾಕ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಿದ್ರೆ ನಾನು ಖಂಡಿತವಾಗಿಯೂ ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟ ಮಾಡ್ತೇನೆ. ಅದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನನಗೆ ವಿಶ್ವಾಸ ಇದೆ, ಈ ರಾಜ್ಯದ ಜನ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ತಾರೆ. ಅವತ್ತು ನಿಮ್ಮ ನಿಮ್ಮ ಕುಟುಂಬ ಎಷ್ಟು ಭ್ರಷ್ಟಾಚಾರ ಭ್ರಷ್ಟಾಚಾರ ಮಾಡಿದೆ ಅನ್ನುವಂಥದ್ದನ್ನು ಬಯಲಿಗೆಳೆಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಅವತ್ತು ಮಾಡ್ತೇನೆ ಅನ್ನುವಂಥ ಮಾತನ್ನು ಸಹ ನಾನು ಈ ಸಂದರ್ಭ ಹೇಳ್ತೇನೆ.